ಜೈ ಓಶೋ. ಶ್ರೋತೃಗಳಿಗೆ ಓಶೋರವರ ಸ್ವರ್ಣ ಬಾಲ್ಯದ ಸವಿನೆನಪುಗಳು ಎಂಬ ಕೃತಿಯ 11ನೆಯ ಅಧ್ಯಾಯಕ್ಕೆ ಸ್ವಾಗತ. ಗೀತ್ ಭಾರತಿ, ಬಹಳ ಒಳ್ಳೆಯದು. ಪೆಟ್ಟು ತಿಂದ ನಂತರ ನೀನು ತಾರೆಗಳನ್ನು ಕಾಣುತ್ತಿರುವೆ. ನಾನು ಸಹ ನಿನ್ನೊಂದಿಗೆ ತಾರೆಗಳನ್ನು ನೋಡಬಲ್ಲೆ. ಓಕೆ, ನಾನು ಹುಟ್ಟಿದ ಹಳ್ಳಿ ಬ್ರಿಟಿಷ್ ರಾಜ್ಯಾಧಿಕಾರಕ್ಕೆ ಒಳಪಟ್ಟಿರಲಿಲ್ಲ. ಮುಸಲ್ಮಾನ ರಾಣಿಯೊಬ್ಬಳ ಆಳ್ವಿಕೆಯಲ್ಲಿದ್ದ ಹಳ್ಳಿಯಾಗಿತ್ತು ಅದು. ಈಗಲೂ ನಾನು ಆಕೆಯನ್ನು ಕಾಣಬಲ್ಲೆ. ಆಕೆ ಇಂಗ್ಲೆಂಡ್ನ ರಾಣಿಯಷ್ಟೇ ಸುಂದರಿಯಾಗಿದ್ದಳು. ಸರಿಯಾಗಿ ಅಷ್ಟೇ ಸುಂದರಿ. ಇದು ಒಳ್ಳೆಯ ವಿಷಯ ಎಂದರೆ, ಒಂದು ಒಳ್ಳೆಯ ವಿಷಯ ಎಂದರೆ ಆಕೆ ಮುಸಲ್ಮಾನಳಾಗಿದ್ದಳು. ಇಂಗ್ಲೆಂಡ್ನ ರಾಣಿ ಇಸ್ಲಾಂ ಧರ್ಮಕ್ಕೆ ಸೇರಿದವಳಲ್ಲ. ಇಂತಹ ಸ್ತ್ರೀಯರು ಮುಸಲ್ಮಾನರಾಗಿರಬೇಕು. ಏಕೆಂದರೆ ಆಗ ಅವರು ಪರದೆಯ ಹಿಂದೆ, ಬುರ್ಕಾದ ಹಿಂದೆ ಅವಿತಿರುವುದು ಅನಿವಾರ್ಯವಾಗುತ್ತದೆ. ಆಕೆ ನಮ್ಮ ಹಳ್ಳಿಗೆ ಆಗಿಗ್ಗೆ ಬಂದು ಹೋಗುತ್ತಿದ್ದಳು. ಆಕೆಗೆ ಇರಲು ಆಗುತ್ತಿದ್ದುದು ಕೇವಲ ನಮ್ಮ ಮನೆಯಲ್ಲಿ ಮಾತ್ರ. ಹಾಗೂ ಆಕೆ ನಾನಿಯನ್ನು ಪ್ರೀತಿಸುತ್ತಿದ್ದಳು. ಆಕೆಯನ್ನು ಮೊದಲ ಸಲ ಬುರ್ಕಾ ಇಲ್ಲದೆ ನಾನು ನೋಡಿದಾಗ ಆಕೆ ಮತ್ತು ನಾನಿ ಕುಳಿತು ಹರಟುತ್ತಿದ್ದರು. ಒಬ್ಬ ರಾಣಿ ಇಷ್ಟು ಸಾಧಾರಣ ಸ್ತ್ರೀಯಂತೆ ಕಾಣುವಳು ಎಂದು ನಾನು ಆಲೋಚಿಸಿಯೇ ಇರಲಿಲ್ಲ. ಆಗ ನನಗೆ ಹಿಂದೂಗಳು ಪರದಾ ಎನ್ನುವ ಬುರ್ಕಾದ ಉಪಯೋಗ ಅರ್ಥವಾಯಿತು. ಅದು ಕುರೂಪಿ ಸ್ತ್ರೀಯರಿಗೆ ಉತ್ತಮವಾದದ್ದು. ಉತ್ತಮ ಪ್ರಪಂಚದಲ್ಲಿ ಇದು ಕುರೂಪಿ ಪುರುಷರಿಗೂ ಉಪಯುಕ್ತವಾಗಬಲ್ಲದು. ಕನಿಷ್ಠ ನೀವು ಆಗ ನಿಮ್ಮ ಕುರೂಪಿತನದಿಂದ ಯಾರ ಮೇಲೂ ಹಲ್ಲೆ ಮಾಡಲಾರಿರಿ. ಅದು ನಿಜಕ್ಕೂ ಆಕ್ರಮಣ. ಸೌಂದರ್ಯ ಆಕರ್ಷಣೆಯಾದರೆ ಕುರೂಪಿತನ ಏನು? ಅದೊಂದು ಆಕ್ರಮಣ, ಒಂದು ಹಲ್ಲೆ. ಇತರರಾರಿಗೂ ಅದರಿಂದ ರಕ್ಷಣೆಯಿಲ್ಲ. ಯಾವುದೇ ಕಾನೂನು ಆ ಹಲ್ಲೆಯಿಂದ ರಕ್ಷಿಸುವುದಿಲ್ಲ. ನಾನು ಆಕೆಯನ್ನು ನೋಡಿ ಗೊಳ್ಳನೆ ನಕ್ಕು ಬಿಟ್ಟೆ. ಆಕೆ ಕೇಳಿದಳು, ಏತಕ್ಕೆ ನಗುತ್ತಿದ್ದೀಯೇ? ಆಗ ನಾನು ಹೇಳಿದೆ, ಯಾವಾಗಲೂ ನಾನು ಬುರ್ಕಾ ಪರದಾದ ಉಪಯೋಗವೇನು ಎಂದು ಆಲೋಚಿಸುತ್ತಿದ್ದೆ. ಇಂದು ನನಗೆ ಗೊತ್ತಾಯಿತು, ಅದಕ್ಕೆ ನಗುತ್ತಿದ್ದೇನೆ ಎಂದೆ. ನಾನು ಹೇಳಿದ್ದು ಆಕೆಗೆ ತಿಳಿಯಲಿಲ್ಲವೆಂದು ಕಾಣುತ್ತದೆ. ಆಕೆ ನಕ್ಕಳು. ಆಕೆ ನೋಡಲು ಕುರೂಪಿಯಾಗಿದ್ದರೂ ಆಕೆಯ ನಗೆ ಸುಂದರವಾಗಿತ್ತು ಎಂದು ನಾನು ಒಪ್ಪಿಕೊಳ್ಳಲೇಬೇಕು. ಈ ಪ್ರಪಂಚ ವಿಚಿತ್ರ ವಿಷಯಗಳಿಂದ ತುಂಬಿದೆ. ನಾನು ಎಷ್ಟೋ ಜನ ಸುಂದರ ವ್ಯಕ್ತಿಗಳನ್ನು ನೋಡಿದ್ದೇನೆ. ಆದರೆ ಅವರು ನಕ್ಕಾಗ ಅವರ ಮುಖ ವಕ್ರವಾಗಿ ಕುರೂಪವಾಗಿ ಕಾಣುತ್ತದೆ.
ನಾನು ಮಹಾತ್ಮ ಗಾಂಧಿಯನ್ನು ನೋಡಿದ್ದೇನೆ, ಅದುವೂ ಸಹ ನನ್ನ ಬಾಲ್ಯದಲ್ಲಿ. ಅವರು ಬಲು ಕುರೂಪಿ ವ್ಯಕ್ತಿಯಾಗಿದ್ದರು. ಆತ ಒಬ್ಬ ವಿಶಿಷ್ಟ ಕುರೂಪಿಯಾಗಿದ್ದರು ಎಂದೇ ಹೇಳಬೇಕು. ಆದರೆ ಅವರ ಸೌಂದರ್ಯ ಅವರ ಮುಗುಳ್ನಗೆಯಲ್ಲಿತ್ತು. ಮುಗುಳ್ನಗೆ ಬೀರುವುದು ಹೇಗೆ ಎಂಬುದು ಅವರಿಗೆ ತಿಳಿದಿತ್ತು. ಅದರ ಬಗ್ಗೆ ನಾನು ಏನೂ ಹೇಳುವಂತಿಲ್ಲ. ಉಳಿದ ಎಲ್ಲದರ ಬಗ್ಗೆಯೂ ನಾನು ಆತನ ವಿರೋಧಿ. ಏಕೆಂದರೆ ಆತನ ಮುಗುಳ್ನಗೆಯ ವಿನಃ ಉಳಿದುದೆಲ್ಲವೂ ಕಚಡ, ಅಸಂಬದ್ಧ. ಆತ ನಿಜವಾಗಿಯೂ ಒಬ್ಬ ಬೋಧಿ ಗಾರ್ಬೇಜ್ ಆಗಿದ್ದರು. ನಮ್ಮ ಬೋಧಿ ಗಾರ್ಬೇಜ್ ಅವರ ಮುಂದೆ ಏನೂ ಅಲ್ಲ. ನಮ್ಮ ಸ್ವಾಮಿ ಬೋಧಿಗರ್ಭನನ್ನು ಎಲ್ಲರೂ ಬೋಧಿ ಗಾರ್ಬೇಜ್ ಎಂದು ಕೂಗುವುದನ್ನು ನಾನು ಕಂಡಿದ್ದೇನೆ. ಅದು ನನಗೆ ಇಷ್ಟ. ಅವರು ಹೆಸರಿಗೆ ಏನನ್ನೂ ಕೂಡಿಸಿದ್ದಾರೆ, ಅದು ಆತನಿಗೆ ಅನ್ವರ್ಥ ನಾಮವಾಗಿದೆ. ನಾನು ಆತನಿಗೆ ಬೋಧಿಗರ್ಭ ಎಂಬುದಾಗಿ ಇತ್ತ ಹೆಸರು ಆತನ ಸಂಭಾವ್ಯತೆಯಾಗಿದೆ. ಆದರೆ ಜನರಿಗೆ ಕಾಣುವುದು ಏನು ಅವರ ಕಾಲ ಕೆಳಗೆ ಇದೆಯೋ ಅದು. ಜನರು ಅದನ್ನು ಬೋಧಿಗಾರ್ಬೇಜ್ ಎಂದು ಕರೆಯುತ್ತಾರೆ. ಪ್ರಾಯಶಃ ಈ ಹೆಸರು ಮಹಾತ್ಮ ಗಾಂಧಿಯವರಿಗೂ ಸೂಕ್ತವಾಗಿರುತ್ತಿತ್ತೇನು. ಆ ರಾಣಿ ಗೀತ್ ಭಾರತಿ ಬರುತ್ತಿದ್ದ ಸೀನನ್ನು ಹತ್ತಿಕ್ಕುತ್ತಿದ್ದಾರೆ. ಇದು ನಿಜವಾಗಿಯೂ ನನ್ನನ್ನು ಡಿಸ್ಟರ್ಬ್ ಮಾಡುತ್ತದೆ. ಗೀತ್ ಭಾರತಿ, ನಿನಗೆ ಗೊತ್ತೇ, ಸೀನಿದಾಗ ನಿನ್ನೊಳಗೆ ಭೂತವು ಪ್ರವೇಶಿಸುವುದೆಂದು ಭಾರತದಲ್ಲಿ ಜನ ನಂಬುತ್ತಾರೆ. ಭೂತ ಒಳಗೆ ಪ್ರವೇಶಿಸುವುದನ್ನು ತಡೆಯಲು ಅವರು ಚಿಟಿಕೆಯೊಂದು ಹೊಡೆದು ಓಂ ಶಾಂತಿ ಶಾಂತಿ ಶಾಂತಿ, ಓಂ ಶಾಂತಿ ಶಾಂತಿ ಶಾಂತಿ, ಓಂ ಶಾಂತಿ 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 ಎಂದು 3 ಬಾರಿ ಹೇಳುತ್ತಾರೆ. ಈ ಚಿಟಿಕೆ ಹೊಡೆಯುವುದನ್ನು ಇಂಗ್ಲಿಶಿನಲ್ಲಿ ಏನು ಹೇಳುತ್ತಾರೋ ನನಗೆ ತಿಳಿಯದು. ಅದೇನೇ ಇರಲಿ, ಭಾರತೀಯರು ಇದನ್ನು ಮಾಡುತ್ತಾರೆ. ಇದರಿಂದ ಭೂತ ಪ್ರವೇಶ ತಡೆಯಲ್ಪಡುತ್ತದೆಯೋ ಇಲ್ಲವೋ ನನಗೆ ತಿಳಿಯದು. ಆದರೆ ನೀವೇನು ಮಾಡುತ್ತಿದ್ದೀರೋ ಅದು ಡಿಸ್ಟರ್ಬ್ ಆಗದು. ನೀನು ಯಹೂದಿ, ಹಿಂದೂ ಅಲ್ಲ. ಹೀಗಾಗಿ ನೀನು ಸೀನಿದೆ ಮಾತ್ರ, ಹಿಂದೂಗಳ ಪದ್ಧತಿಯನ್ನು ಮಾಡಿ ಮುಗಿಸಲಿಲ್ಲ. ಇಲ್ಲದಿದ್ದರೆ ನಾನು ಸ್ವಸ್ಥ ಬುದ್ಧಿಯವನಾಗಿ ಬಿಡುತ್ತಿದ್ದೆ. ಸ್ವಸ್ಥ ಚಿತ್ತ ಎಂದರೆ ನನಗೆ ಅತೀವ ಭಯ. ನಾನೇನು ತಪ್ಪು ಹೇಳುತ್ತಿಲ್ಲ. ಸ್ವಸ್ಥ ಚಿತ್ತದ ಬಗ್ಗೆ ನನಗೆ ಸ್ವಸ್ಥ ಚಿತ್ತ ಎಂದರೆ ಭಯ. ನನಗೆ ನಿಮ್ಮ ಆಶ್ಚರ್ಯ ಅರ್ಥವಾಗುತ್ತದೆ. ನೀವು ಆಶ್ಚರ್ಯಚಕಿತರಾಗುವುದು ಅನಗತ್ಯ. ಪುನಃ ಸ್ವಸ್ಥ ಚಿತ್ತನಾಗಲು ಹೆದರುವ ಹುಚ್ಚ ನಾನು. ಈ ವಿಧಾನ ಯಾರನ್ನಾದರೂ ಹುಚ್ಚನಾಗಿಸಬಲ್ಲದು. ಆದರೆ ನೀನೊಬ್ಬ ಯಹೂದಿ. ದೇವರಿಗೆ ಧನ್ಯವಾದಗಳು. ಒಳ್ಳೆಯ ಇಂಗ್ಲಿಷ್ ಮನ್ನಂತೆ ಸೀನುವುದನ್ನು ತಡೆಹಿಡಿಯಲು ನೀನು ಪ್ರಯತ್ನಿಸಿದೆ. ಅದನ್ನು ನಾನು ಅರ್ಥ ಮಾಡಿಕೊಳ್ಳಬಲ್ಲೆ. ಇಂಗ್ಲಿಷ್ ಮನ್ ಏನೆಲ್ಲ ಸಾಧ್ಯವೋ ಅದೆಲ್ಲವನ್ನು ತಡೆಹಿಡಿಯಲು ಯತ್ನಿಸುವ, ಸೀನುವುದನ್ನು ಸಹ, ಮುಖ್ಯವಾಗಿ ನಿನಗಿಂತಲೂ ಉತ್ತಮ ಎಂಬಂತೆ ನಟಿಸುವ ವ್ಯಕ್ತಿಯ ಸಮ್ಮುಖದಲ್ಲಿ.
ಆರಾಮವಾಗಿರು, ನಿನಗಿಂತಲೂ ಉತ್ತಮನೆಂದು ನಾನು ನಟಿಸುವ ವ್ಯಕ್ತಿಯಲ್ಲ. ಆನಂದದಿಂದ ಸೀನು, ಆಗ ಅದು ನನಗೆ ಡಿಸ್ಟರ್ಬ್ ಮಾಡುವುದಿಲ್ಲ. ನಾನು ಹೇಳುತ್ತಿರುವ ಕಥೆಗೆ ಅದು ಕೆಲವು ಸೂಚನೆಗಳನ್ನು ಕೊಡಬಹುದು. ಇನ್ನು ಕೆಲಸಕ್ಕೆ ಹಿಂದಿರುಗೋಣ. ಸೀನಿನಿಂದ ದಿಕ್ಕಿನ ಬದಲಾವಣೆಯಾದುದು ಸಾಕು. ನನ್ನ ಹಳ್ಳಿ ಚಿಕ್ಕದೊಂದು ರಾಜ್ಯ, ಭೂಪಾಲ್ ರಾಜ್ಯಕ್ಕೆ ಸೇರಿದುದು. ಅದು ಬ್ರಿಟಿಷ್ ಆಳ್ವಿಕೆಯಲ್ಲಿ ಇರಲಿಲ್ಲ. ಭೂಪಾಲ್ನ ರಾಣಿ ಒಮ್ಮೊಮ್ಮೆ ನಮ್ಮ ಹಳ್ಳಿಗೆ ಭೇಟಿ ನೀಡುತ್ತಿದ್ದಳು. ನಾನು ಅಲ್ಲಿದ್ದಾಗ ಆ ರಾಣಿಯ ಕುರೂಪಿತನದ ಬಗ್ಗೆ ಮತ್ತು ಆಕೆಯ ಬುರ್ಕಾದ ಸೌಂದರ್ಯದ ಬಗ್ಗೆ ನಾನು ಮಾತನಾಡುತ್ತಿದ್ದೇನೆ. ಆಕೆಯ ಬುರ್ಕಾ ನಿಜಕ್ಕೂ ಬಲು ಸುಂದರವಾಗಿತ್ತು. ಅದು ಮುತ್ತು ರತ್ನಗಳಿಂದ ಅಲಂಕೃತವಾಗಿತ್ತು. ಆಕೆ ನಾನಿಯಿಂದ ಎಷ್ಟು ಪ್ರಭಾವಿತಳಾಗಿದ್ದಳೆಂದರೆ ಬರುವ ವಾರ್ಷಿಕ ಹಬ್ಬದ ಸಂಭ್ರಮಾಚರಣೆಗೆ ರಾಜಧಾನಿಗೆ ಬರಲು ನಾನಿಯನ್ನು ಆಹ್ವಾನಿಸಿದಳು. ನಾನಿ, ರಾಜಧಾನಿಗೆ ಬರಲು ನನಗೆ ಅಸಾಧ್ಯ, ಏಕೆಂದರೆ ನನ್ನ ಮಗುವನ್ನು ಅಷ್ಟು ದಿನಗಳ ಕಾಲ ಬಿಟ್ಟು ಬರಲು ಸಾಧ್ಯವಿಲ್ಲ ಎಂದರು. ಹಿಂದಿಯಲ್ಲಿ ಮೇರಾ ಬೇಟಾ, ನನ್ನ ಮಗು ಎಂಬ ಪದ ಸಮುಚ್ಚಯ ಬಲು ಸುಂದರವಾದುದು. ರಾಣಿ ಹೇಳಿದಳು, ಅದರಲ್ಲೇನೂ ಸಮಸ್ಯೆಯಿಲ್ಲ, ನೀವು ಮಗುವನ್ನು ಕರೆದುಕೊಂಡು ಬರಬಹುದು. ನಾನು ಆತನನ್ನು ಪ್ರೀತಿಸುತ್ತೇನೆ. ನನ್ನನ್ನು ಆಕೆ ಏಕೆ ಪ್ರೀತಿಸಬೇಕು ಎಂಬುದು ನನಗೆ ಅರ್ಥವಾಗಲಿಲ್ಲ. ನಾನು ಯಾವುದೇ ತಪ್ಪನ್ನು ಮಾಡಿರಲಿಲ್ಲ. ನನಗೇಕೆ ಈ ಶಿಕ್ಷೆ? ಇಂತಹ ಸ್ತ್ರೀ ನಿಮ್ಮನ್ನು ಪ್ರೀತಿಸುತ್ತಾಳೆ ಎಂಬ ಕಲ್ಪನೆ ಮಾತ್ರದಿಂದ ನಿಮ್ಮ ಮೈಮೇಲೆ ಯಾವುದೋ ಮಾನ್ಸ್ಟರ್, ವಿಕಾರ ಪ್ರಾಣಿಯೊಂದು ಹರಿದಾಡಿದಂತೆ ಆಗುತ್ತದೆ. ಆ ಕ್ಷಣದಲ್ಲಿ ಆಕೆ ಅಂಟು ಅಂಟಾಗಿರುವ ಯಾವುದೋ ವಿಕಾರ ಪ್ರಾಣಿಯಂತೆಯೇ ಕಂಡಳು. ಪ್ರಾಯಶಃ ಆಕೆ ಚೂಯಿಂಗಮ್ ತಿನ್ನಲು ಇಷ್ಟಪಡುತ್ತಿದ್ದಳೆಂದು ಕಾಣುತ್ತದೆ. ಆಕೆ ಗಮ್ ಅಂಟಿನಂತೆ ಇದ್ದಳು. ನನ್ನ ಜೀವನದಲ್ಲಿ ಆ ಹೆಂಗಸಿನ ವಿನಃ ಯಾವುದಕ್ಕೂ ನಾನು ಹೆದರಿಲ್ಲ. ಆದರೆ ರಾಜಧಾನಿಗೆ ಹೋಗುವ ಸಾವಿರಾರು ಕಥೆಗಳನ್ನು ಕೇಳಿರುವ ಆ ಸುಂದರ ರಾಜಮಹಲಿನಲ್ಲಿ ರಾಣಿಯ ಅತಿಥಿಯಾಗಿ ಉಳಿಯುವ ಅವಕಾಶವನ್ನು ಬಿಟ್ಟುಕೊಡಲಾರದೆ ಹೋದೆ. ಆ ಹೆಂಗಸನ್ನು ಪುನಃ ಎಂದೂ ನೋಡಲು ಬಯಸದಿದ್ದ ನಾನು ನಾನಿಯೊಡನೆ ಆ ವಾರ್ಷಿಕ ಸಮಾರಂಭಕ್ಕೆ ಹೋದೆ. ನನಗೆ ಇಂದಿಗೂ ಆ ಅರಮನೆ ನೆನಪಿದೆ. ಭಾರತದಲ್ಲೇ ಅತಿ ಸುಂದರವಾದ ಅರಮನೆಗಳಲ್ಲಿ ಅದುವೂ ಒಂದು. ಅದರ ಸುತ್ತಲೂ 500 ಎಕರೆಗಳ ಕಾಡು, 500 ಎಕರೆ ವಿಸ್ತಾರವಾದ ಕೊಳ ಕೂಡಿ 1000 ಎಕರೆ ಪ್ರದೇಶದಲ್ಲಿತ್ತು ಆ ಅರಮನೆ. ರಾಣಿ ನಮ್ಮನ್ನು ಬಲು ಆದರದಿಂದ ನೋಡಿಕೊಂಡಳು. ಆದರೆ ಆಕೆಯ ಮುಖವನ್ನು ನೋಡುವುದನ್ನು ನಾನು ಆದಷ್ಟು ತಪ್ಪಿಸಿದೆ ಎಂದು ತಪ್ಪೊಪ್ಪಿಗೆ ಹೇಳಲೇಬೇಕು. ಪ್ರಾಯಶಃ ಆಕೆ ಇಂದಿಗೂ ಜೀವಂತವಾಗಿಯೇ ಇದ್ದಾಳೇನೋ, ಏಕೆಂದರೆ ಆಗ ಆಕೆಗೆ ಅಷ್ಟೇನು ವಯಸ್ಸಾಗಿರಲಿಲ್ಲ.
ಆ ಅರಮನೆಯ ವಿಚಾರದಲ್ಲಿ ಒಂದು ವಿಚಿತ್ರ ಘಟನೆಯೊಂದು ನಡೆಯಿತು. ಅದನ್ನು ನಾನು ಕಾಕತಾಳೀಯ ಎಂದೇ ಹೇಳಬೇಕು. ಒಮ್ಮೆ ನಾನು ಶೀಲಾಗೆ ನಾನು ಹಿಮಾಲಯ ಪ್ರದೇಶಕ್ಕೆ ಹೋಗಲು ತಯಾರಿದ್ದೇನೆ ಎಂದು ಹೇಳಿದೆ. ಅದೇ ದಿನ ಭೂಪಾಲ್ ರಾಣಿಯ ಮಗ ಫೋನ್ ಮಾಡಿ ಬಯಸಿದಲ್ಲಿ ತಮ್ಮ ಅರಮನೆಯನ್ನು ನನ್ನ ವಾಸಕ್ಕಾಗಿ ಬಿಟ್ಟುಕೊಡುವುದಾಗಿ ಹೇಳಿದ. ನಾನು ಇದೀಗ ಮಾತನಾಡುತ್ತಿದ್ದ ಅದೇ ಅರಮನೆಯನ್ನು, ಆ ಅರಮನೆಯನ್ನು ನನ್ನ ವಾಸಕ್ಕಾಗಿ ಅವರ ಆ ಅರಮನೆಯನ್ನು ಬಿಟ್ಟುಕೊಡುತ್ತಾರೆಂಬುದು ಕೆಲವು ಕ್ಷಣಗಳ ಕಾಲ ನನಗೆ ನಂಬಲೇ ಆಗಲಿಲ್ಲ. ಅವರು ಎಲ್ಲವನ್ನೂ ಕಳೆದುಕೊಂಡಿದ್ದರು. ಅವರ ರಾಜ್ಯ ಕೈಬಿಟ್ಟು ಹೋಗಿತ್ತು, ಭಾರತದೊಡನೆ ಸೇರಿ ಹೋಗಿತ್ತು. ಉಳಿದಿದ್ದು ಕೇವಲ 1,000 ಎಕರೆ ಭೂಮಿ ಮತ್ತು ಆ ಅರಮನೆ. ಇದ್ದರೂ ಅದು ಬಲು ಸುಂದರ ರಾಜ್ಯವಾಗಿತ್ತು. 500 ಎಕರೆಗಳ ಪುರಾತನ ಮರಗಳಿಂದ ಕೂಡಿದ ಕಾಡು ಹಾಗೂ ಭೋಪಾಲ್ನ ಬೃಹತ್ ಕೊಳಕ್ಕೆ ಸೇರಿದ 500 ಎಕರೆ ವಿಸ್ತಾರವಾದ ಕೊಳ. ಭಾರತದಲ್ಲಿ ಭೋಪಾಲಿನ ಕೊಳವೇ ಅತಿ ದೊಡ್ಡದು. ಇಡೀ ವಿಶ್ವದಲ್ಲೇ ಅದಕ್ಕೆ ಹೋಲಿಸಬಹುದಾದಂತಹ ಮತ್ತೊಂದು ಕೊಳ ಇದೆ ಎಂದು ನನಗೆ ಅನಿಸುವುದಿಲ್ಲ. ಅಷ್ಟೊಂದು ದೊಡ್ಡದು. ಅದೆಷ್ಟು ಮೈಲಿಗಳ ಅಗಲವಿದೆ ಎಂಬುದು ನನಗೆ ನೆನಪಿಲ್ಲ. ಆದರೆ ಎಲ್ಲಿಂದಲೂ ಸಹ ನಿಮಗೆ ಮತ್ತೊಂದು ತೀರ ಕಾಣಲಾರದು. ಅರಮನೆಯ ಪ್ರದೇಶದಲ್ಲಿ ಇರುವ 500 ಎಕರೆ ಕೊಳವು ಅದರ ಭಾಗವೇ. ಆದರೆ ಅದು ಅರಮನೆಗೆ ಸೇರಿದುದು. ನಾನು ಶೀಲಾಳಿಗೆ ಹೇಳಿದೆ. ಅವರ ಕೋರಿಕೆ ಸ್ವಲ್ಪ ತಡವಾಗಿ ಬಂತು. ಆ ರಾಜಕುಮಾರನಿಗೆ ಹಾಗೂ ಆತನ ತಾಯಿಗೆ ಆಕೆ ಇನ್ನೂ ಜೀವಂತವಾಗಿದ್ದರೆ ಹೇಳು, ನಿಮ್ಮ ಕೊಡುಗೆಗೆ ಧನ್ಯವಾದಗಳು, ಆದರೆ ನಾವು ಈಗಾಗಲೇ ಹಿಮಾಲಯಕ್ಕೆ ಹೋಗುವ ನಿರ್ಧಾರ ತೆಗೆದುಕೊಂಡಾಗಿದೆ ಎಂದು. ಕಳೆದ 7 ವರ್ಷಗಳಿಂದ ನಾನು ಕೆಲವು ಸಾವಿರ ಎಕರೆ ಜಾಗವನ್ನು ಹುಡುಕುತ್ತಾ ಇದ್ದೇನೆ. ಆದರೆ ಎಲ್ಲ ಕಡೆಯೂ ರಾಜಕಾರಣಿಗಳು ಮೂಗು ಹಾಯಿಸುತ್ತಿದ್ದಾರೆ. ಆತನಿಗೆ ಹೇಳು, ನಾನು ನಿಮ್ಮ ಮಹಲಿಗೆ ಭೇಟಿಯಿತ್ತದ್ದು, ನಿಮ್ಮ ತಾಯಿಯನ್ನು ಭೇಟಿಯಾದದ್ದು ನನಗೆ ನೆನಪಿದೆ ಎಂದು. ಪ್ರಾಯಶಃ ಆಕೆ ಇನ್ನೂ ಜೀವಂತವಾಗಿಯೇ ಇದ್ದಾಳೇನೋ, ನನಗೆ ತಿಳಿಯದು. ಆತನಿಗೆ ಹೇಳು, ನಿಮ್ಮ ಅರಮನೆ ನನಗೆ ಬಲು ಪ್ರಿಯವಾಗಿತ್ತು, ಈಗಲೂ ಬಲು ಪ್ರಿಯವಾಗಿದೆ. ನೀವು ಅದನ್ನು ನನ್ನ ವಾಸಕ್ಕಾಗಿ ಬಿಟ್ಟುಕೊಡುವ ಬಯಕೆಯನ್ನು ವ್ಯಕ್ತಪಡಿಸಿದುದರಿಂದ ಅದು ಮತ್ತಷ್ಟು ಹೆಚ್ಚಿದೆ. ಆದರೆ ನಾನು ಹಿಮಾಲಯಕ್ಕೆ ಹೋಗಲು ನಿರ್ಧರಿಸಿದ್ದೇನೆ. ಶೀಲಾಳಿಗೆ ಆಶ್ಚರ್ಯ ತಡೆಯಲಾಗಲಿಲ್ಲ. ಆತ ತಮ್ಮ ರಾಜಮಹಲನ್ನು ನಿಮಗಾಗಿ ಬಿಟ್ಟುಕೊಡಲು ಸಿದ್ಧನಿದ್ದಾನೆ, ಯಾವುದೇ ಹಣವನ್ನು ತೆಗೆದುಕೊಳ್ಳದೆ. ಅದರ ಬೆಲೆ ಕನಿಷ್ಠ $2 ಮಿಲಿಯನ್ ಇರಬೇಕು. ಶೀಲಾ ಕೇವಲ ಡಾಲರ್ ಲೆಕ್ಕದಲ್ಲಿ ಮಾತ್ರ ಆಲೋಚಿಸಬಲ್ಲಳು. ನಾನು ಹೇಳಿದೆ, 2 ಮಿಲಿಯನ್ ಇರಲಿ, 20 ಮಿಲಿಯನ್ ಡಾಲರ್ ಇರಲಿ, ಅದರಿಂದೇನೂ ವ್ಯತ್ಯಾಸವಾಗದು. ನನ್ನ thank you ಅದಕ್ಕಿಂತಲೂ ಮೌಲಿಕವಾದದ್ದು. ಅದರ ಮೌಲ್ಯ ಎಷ್ಟು ಮಿಲಿಯನ್ ಡಾಲರ್ಗಳು ಎಂದು ಆಲೋಚಿಸಿರುವೆ ನೀನು? ಆತನಿಗೆ ಹೇಳು, ಓಶೋ ತಮ್ಮ ಧನ್ಯವಾದಗಳನ್ನು ತಿಳಿಸಿದ್ದಾರೆ. ನಿಮ್ಮ ಆಫರ್ ಕೆಲವು ಗಂಟೆಗಳ ಕಾಲ ತಡವಾಗಿ ಬಂದಿದೆ. ಈ ಆಫರ್ ಕೆಲವು ಗಂಟೆಗಳ ಮೊದಲೇ ಬಂದಿದ್ದರೆ ಪ್ರಾಯಶಃ ಅವರು ಅದನ್ನು ಸ್ವೀಕರಿಸುತ್ತಿದ್ದರೋ ಏನೋ. ಈಗ ಏನೂ ಮಾಡುವಂತಿಲ್ಲ. ಇದನ್ನು ಕೇಳಿದ ಆ ರಾಜಕುಮಾರ ಆಶ್ಚರ್ಯಚಕಿತನಾಗಿ ಬಿಟ್ಟ. ಅಂತಹ ಮಹಲನ್ನು ಯಾರಿಗಾದರೂ ಅದುವೂ ಏನನ್ನು ಎದುರು ನೋಡದೆ ಬಿಟ್ಟುಕೊಟ್ಟಾಗ, ಕ್ಷಮಿಸಿ, ನಮಗೆ ಬೇಡ, ನಿಮಗೆ ಧನ್ಯವಾದಗಳು ಎಂಬ ಪ್ರತ್ಯುತ್ತರ ಬರುವುದೆಂದು ಆತ ಎಂದೂ ಎಣಿಸಿರಲಿಲ್ಲ. ನಾನು ಆ ಅರಮನೆಯನ್ನು ಬಲ್ಲೆ. ಬಾಲ್ಯದಲ್ಲಿ ನಾನು ಒಮ್ಮೆ ಅಲ್ಲಿ ಅತಿಥಿಯಾಗಿದ್ದೆ. ನಂತರ ಮತ್ತೊಮ್ಮೆಯೂ ಸಹ ನಾನು ಆ ಮಹಲನ್ನು ಮಗುವಿನ ಕಣ್ಣುಗಳಿಂದ ಹಾಗೂ ಯುವಕನ ಕಣ್ಣುಗಳಿಂದ ನೋಡಿದ್ದೇನೆ. ಇಲ್ಲ, ಅದನ್ನು ನಾನು ಬಾಲ್ಯದಲ್ಲಿ ನೋಡಿದಾಗ ನಾನು ಮೋಸ ಹೋಗಿರಲಿಲ್ಲ. ಆಗ ನಾನು ಅರ್ಥ ಮಾಡಿಕೊಂಡಿದ್ದಕ್ಕಿಂತಲೂ ಅದು ಹೆಚ್ಚು ಸುಂದರವಾಗಿತ್ತು. ಮಗು ಮುಗ್ಧತೆಯಿಂದ ಕೂಡಿದ್ದರೂ ಸಹ ಅದಕ್ಕೊಂದು ಸೀಮೆಯುಂಟು. ಅದರ ದೃಷ್ಟಿಯಲ್ಲಿ ಎಲ್ಲ ಸಾಧ್ಯತೆಗಳು ಕಾಣಲಾರವು. ಯಾವುದು ಎದ್ದು ಕಾಣುವುದೋ ಅದನ್ನು ಮಾತ್ರ ಅದು ನೋಡಬಲ್ಲದು. ಅದೇ ಅರಮನೆಗೆ ನಾನು ಯುವಕನಾಗಿದ್ದಾಗ ಮತ್ತೊಮ್ಮೆ ಹೋದೆ, ಈ ಬಾರಿಯೂ ಅತಿಥಿಯಾಗಿಯೇ. ಆಗ ನನಗೆ ಅದು ಈ ವಿಶ್ವದಲ್ಲೇ ಅತಿ ಸುಂದರವಾದ ಕಟ್ಟಡಗಳಲ್ಲಿ ಒಂದು ಆಗಿರಬೇಕು ಎಂಬುದು ಅರಿವಾಯಿತು. ಮುಖ್ಯವಾಗಿ ಅದು ಇದ್ದ ಸ್ಥಳ. ಆದರೂ ನಾನು ಅದನ್ನು ತಿರಸ್ಕರಿಸಬೇಕಾಯಿತು. ಕೆಲವೊಮ್ಮೆ ತಿರಸ್ಕರಿಸುವುದೂ ಸಹ ಒಳ್ಳೆಯದೆನಿಸುತ್ತದೆ. ಏಕೆಂದರೆ ನಾನು ಒಪ್ಪಿಕೊಂಡಿದ್ದರೆ ಪ್ರಾರಂಭದಿಂದಲೇ ತೊಂದರೆಗಳು ಮೊದಲಾಗುತ್ತಿದ್ದವು ಎಂಬುದು ನನಗೆ ತಿಳಿದಿತ್ತು. ಆ ಅರಮನೆ ನನ್ನ ಅರಮನೆ ಆಗುವುದು ಸಾಧ್ಯವಿರಲಿಲ್ಲ. ಸರ್ವಾಧಿಕಾರಿಗಳಾಗಿದ್ದ ರಾಜಕಾರಣಿಗಳು ಅಶಿಕ್ಷಿತ, ಭ್ರಷ್ಟ, ಕುಶಲತೆ ಇಲ್ಲದ ಹಾಗೂ ಅನೈತಿಕ ಜನ ಕೂಡಲೇ ಕುಣಿದಾಡಲು ಆರಂಭಿಸುತ್ತಿದ್ದರು. ನಾನು ಅವರ ಕೋರಿಕೆಯನ್ನು ತಿರಸ್ಕರಿಸಿದಾಗ್ಯೂ ಸಹ ಅವರು ಕುಣಿದಾಡಲು ಮೊದಲು ಮಾಡಿದರು. ಆ ರಾಜಕುಮಾರ ಸುಳ್ಳು ಹೇಳುತ್ತಿದ್ದಾನೆಂದು ಅವರು ಭಾವಿಸಿದರು. ಏಕೆಂದರೆ ಇಂತಹ ಅವಕಾಶವನ್ನು ಯಾರಾದರೂ ಬಿಡುತ್ತಾರೆಯೇ? ಅವರು ಆತ ನನಗೆ ಇಂತಹ ಆಹ್ವಾನವನ್ನು ಏಕೆ ಇತ್ತನೆಂಬುದನ್ನು ತಿಳಿದುಕೊಳ್ಳಲು ಆತನನ್ನು ಎಲ್ಲ ರೀತಿಯ ಚಿತ್ರಹಿಂಸೆಗೆ ಗುರಿಪಡಿಸಿದ್ದಾರೆ ಎಂಬುದು ನನಗೆ ತಿಳಿದು ಬಂತು. ನಾನು ಅದನ್ನು ಸ್ವೀಕರಿಸಲಿಲ್ಲ. ವಾಸ್ತವದಲ್ಲಿ ಏನೂ ಆಗಲಿಲ್ಲ. ಒಂದು ದೂರವಾಣಿ ಕರೆ ಇಷ್ಟೇ ಅವರಿಗೆ ಸಾಕಾಗಿತ್ತು. ಇಡೀ ವಿಶ್ವದಲ್ಲೇ ಭಾರತದ ರಾಜಕಾರಣಿಗಳು ಅತಿ ಕೀಳು ಮಟ್ಟದವರಾಗಿದ್ದಾರೆ ಎಂದೆನಿಸುತ್ತದೆ. ರಾಜಕಾರಣಿಗಳು ಎಲ್ಲೆಲ್ಲೋ ಇದ್ದಾರೆ, ಆದರೆ ಭಾರತೀಯ ರಾಜಕಾರಣಿಗಳ ಮುಂದೆ ಅವರು ಏನೇನೂ ಅಲ್ಲ.
ಕಾರಣ ಬಲು ಸ್ಪಷ್ಟ. 2000 ವರ್ಷ ಭಾರತ ಗುಲಾಮತನದಲ್ಲಿ ಇತ್ತು. 1947ರಲ್ಲಿ ಆಕಸ್ಮಿಕವಾಗಿ ಭಾರತ ಸ್ವತಂತ್ರವಾಯಿತು. ಆಕಸ್ಮಿಕ ಎಂದು ನಾನು ಹೇಳಲು ಕಾರಣ, ಭಾರತ ಇಂದಿಗೂ ಸ್ವಾತಂತ್ರ್ಯಕ್ಕೆ ಅನರ್ಹವಾಗಿದೆ. ಆಗಿನ ಬ್ರಿಟಿಷ್ ಪ್ರಧಾನಿಯಾಗಿದ್ದ ಅಟ್ಲಿ ಕಾರಣಕರ್ತನೆಂದು ಹೇಳಬೇಕು. ಆತ ಒಬ್ಬ ಸೋಷಿಯಲಿಸ್ಟ್ ಕನಸುಗಾರನಾಗಿದ್ದ. ಆತ ಸಮಾನತೆ, ಸ್ವಾತಂತ್ರ್ಯ ಮುಂತಾದ ಮಹಾನ್ ವಿಷಯಗಳ ಚಿಂತಕನಾಗಿದ್ದ. ಭಾರತದ ಸ್ವಾತಂತ್ರ್ಯದ ಪಿತಾಮಹ ನಿಜಕ್ಕೂ ಆತ. ಭಾರತ ಅದನ್ನು ಗಳಿಸಲೂ ಇಲ್ಲ ಅಥವಾ ಅರ್ಹತೆಯನ್ನು ಪಡೆದಿರಲಿಲ್ಲ. ಕೇವಲ ಆ ಸಮಯದಲ್ಲಿ ಅಟ್ಲಿ ಇಂಗ್ಲೆಂಡ್ನ ಪ್ರಧಾನಿಯಾಗಿದ್ದುದು ಅದೃಷ್ಟಕರವಾಗಿ ಪರಿಣಮಿಸಿತು. 2000 ವರ್ಷಗಳ ಗುಲಾಮತನದ ನಂತರ ಭಾರತೀಯರು ಕುಟಿಲರಾಗಿ ಬಿಟ್ಟಿದ್ದಾರೆ. ಗುಲಾಮ ತನ್ನ ಉಳಿವಿಗಾಗಿ ಕುಟಿಲನಾಗುವುದು ಅನಿವಾರ್ಯ. ಗುಲಾಮತನ ಮುಗಿದಿದ್ದರೂ ಕುಟಿಲತೆ ಇನ್ನೂ ಮುಂದುವರಿಯುತ್ತಲೇ ಇದೆ. ಯಾವುದೇ ಅಟ್ಲಿಯೂ ಅದನ್ನು ನಾಶ ಮಾಡಲಾರ. ಇದು ಯಾರ ಕೈಯಲ್ಲೂ ಸಾಧ್ಯವಿಲ್ಲ. ಅದು ಇಡೀ ಭಾರತದಲ್ಲಿ ಹರಡಿಬಿಟ್ಟಿದೆ. ಈ ಶತಮಾನದ ಕೊನೆಯ ವೇಳೆಗೆ ಭಾರತ ಇಡೀ ವಿಶ್ವದಲ್ಲಿ ಅತಿ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿರುವ ದೇಶ ಆಗಿರುತ್ತದೆ. ಅದನ್ನು ನೆನೆಸಿಕೊಂಡರೆ ನನಗೆ ನಿದ್ರೆಯೇ ಹತ್ತುವುದಿಲ್ಲ. ಯಾವಾಗಲೆಲ್ಲ ನನಗೆ ನಿದ್ರೆ ಮಾಡಲು ಮನಸ್ಸಿಲ್ಲವೋ ಆಗ ನಾನು ಈ ಶತಮಾನದ ಕೊನೆಯಲ್ಲಿ ಭಾರತದ ಸ್ಥಿತಿಯನ್ನು ನೆನಪಿಸಿಕೊಳ್ಳುತ್ತೇನೆ. ಅದು ಸಾಕು. ನಂತರ ನಾನು ನಿದ್ರೆಯ ಗುಳಿಗೆ ತೆಗೆದುಕೊಂಡರೂ ಅದು ಕೆಲಸ ಮಾಡುವುದಿಲ್ಲ. ಮೂರ್ಖ ರಾಜಕಾರಣಿಗಳು, ಮಿತಿಮೀರಿದ ಜನಸಂಖ್ಯೆ ಇವೆರಡನ್ನು ಕಲ್ಪಿಸಿಕೊಂಡರೆ ಸಾಕು. ಇದಕ್ಕಿಂತಲೂ ಕೆಟ್ಟ ದುಸ್ವಪ್ನ ಮತ್ತೊಂದು ಇದೆಯೇ? ನಾನು ಆ ಅರಮನೆಯಲ್ಲಿ ತಂಗುವುದನ್ನು ನಿರಾಕರಿಸಿದೆ. ಯಾವುದೇ ಹಣವನ್ನು ತೆಗೆದುಕೊಳ್ಳದೆ ಇಂತಹ ಕೊಡುಗೆಯೊಂದನ್ನು ಕೊಡಲು ಮುಂದೆ ಬಂದ ಆ ಏಕೈಕ ವ್ಯಕ್ತಿಯ ಕೊಡುಗೆಯನ್ನು ನಾನು ನಿರಾಕರಿಸಬೇಕಾಯಿತಲ್ಲ ಎಂದು ನನಗೆ ದುಃಖವಾಗುತ್ತದೆ. ಆದರೂ ನಾನು ಹೀಗೆ ಮಾಡಲೇಬೇಕಾಯಿತು. ನಾನು ಆತನಿಗಾಗಿ ಮರುಗುತ್ತೇನೆ. ನಾನು ಆ ವೇಳೆಗಾಗಲೇ ತೀರ್ಮಾನಿಸಿ ಆಗಿದ್ದುದರಿಂದ ನಾನು ತಿರಸ್ಕರಿಸಿದೆ. ಒಮ್ಮೆ ನಾನು ನಿರ್ಧರಿಸಿದ ನಂತರ ಅದು ಸರಿ ಇರಲಿ ತಪ್ಪೇ ಇರಲಿ, ನಾನು ಹಿಂದಕ್ಕೆ ಹೋಗಲಾರೆ, ಅದನ್ನು ರದ್ದುಗೊಳಿಸಲಾರೆ. ಇದು ನನ್ನ ರಕ್ತಗುಣ. ಇದೊಂದು ರೀತಿಯ ಮೊಂಡುತನ. ಸಮಯ ಎಷ್ಟು? ಗೀತ್ ಭಾರತಿ 10:31. ಓಶೋ. ಒಳ್ಳೆಯದು, 10 ನಿಮಿಷಗಳಲ್ಲಿ ನಾನು ರೆಡಿಯಾಗುವೆ. ಇದೆಲ್ಲವನ್ನು ನೆನೆಸಿಕೊಂಡು ನಾನು ನಿನ್ನೆ ರಾತ್ರಿ ನಿದ್ದೆ ಮಾಡಲೇ ಇಲ್ಲ. ನಾನು ಒತ್ತಾಯ ಮಾಡದಿದ್ದರೆ ನೀನೆಲ್ಲಿ ಇರುತ್ತಿದ್ದೆ? ನೀನು ಎಂದೋ ನಿಂತು ಬಿಡುತ್ತಿದ್ದೆ. ಮುಂದುವರೆಸು. ಯಹೂದಿ ಹೆಂಡತಿಯಾಗದಿರು. ಯಹೂದಿ ಮತ್ತು ಪತ್ನಿ ಎರಡೂ ಪರಮಾತ್ಮ ಕೂಡ ಇದನ್ನು ನಿಭಾಯಿಸಲಾರ. ಆದ್ದರಿಂದಲೇ ಆತ ಹೋಲಿ ಗೋಸ್ಟನ್ನು ಸೃಷ್ಟಿಸಿದ್ದು.
ಪಾಪ ಗೀತ್ ಭಾರತಿ, ನಾನೆಷ್ಟೇ ಪೆಟ್ಟು ಕೊಟ್ಟರೂ ಆತ ಎಂದೂ ಸೇಡು ತೀರಿಸಿಕೊಳ್ಳುವುದಿಲ್ಲ. ಎಷ್ಟು ಒಳ್ಳೆಯವ, ಅಷ್ಟು ಒಳ್ಳೆಯವ. ಯಾರಾದರೂ ಎಂದರೆ ಅರ್ಥ ಮೋಸಸ್, ಜೀಸಸ್, ಬುದ್ಧ ನನ್ನನ್ನು ಕಂಡು ಈರ್ಷ್ಯೆ ಪಡುವರು. ಗೌತಮ ಬುದ್ಧರಿಗೆ ವೈಯಕ್ತಿಕ ವೈದ್ಯನಿದ್ದ, ಆದರೆ ಯಾವುದೇ ಬುದ್ಧರಿಗೂ ಸಹ ವೈಯಕ್ತಿಕ ಡೆಂಟಿಸ್ಟ್ ಅಂದರೆ ದಂತವೈದ್ಯ ಇರಲಿಲ್ಲ. ಅವರ್ಯಾರೂ ಸಹ ಅಷ್ಟು ಅದೃಷ್ಟವಂತರಾಗಿರಲಿಲ್ಲ. ಏನೇ ಆದರೂ ಅವರ್ಯಾರ ಬಳಿಯೂ ಗೀತ್ ಭಾರತಿಯಂತೂ ಇರಲಿಲ್ಲ, ಅಷ್ಟಂತೂ ಸುನಿಶ್ಚಿತ. ಒಳ್ಳೆಯದು, ಇನ್ನು ನಿಲ್ಲಿಸು. ಸ್ನೇಹಿತರೆ, ಇದು ಓಶೋರವರ ಸ್ವರ್ಣ ಬಾಲ್ಯದ ಸವಿನೆನಪುಗಳು ಎಂಬ ಕೃತಿಯ 11ನೆಯ ಅಧ್ಯಾಯವಾಗಿತ್ತು. ಜೈ ಓಶೋ, ಜೈ ಜೈ ಓಶೋ.